ಲೇ ಅಳ್ಬೇಡ ಕಲ್ದಿರ, ಇವನ್ ಕೊಡ್ತಾನೆ ಮಂತ್ರವಾದಿ.
ನೋ ಅಣ್ಣ, ನಿನ್ ಕಾಲ್ ಕಣ ಬೀಳ್ತೀನಣ್ಣ, ನಾನು ಅದೆಲ್ಲ ಕೊಡಕ್ಕಾಗಲ್ಲಣ್ಣ, ಅವರೇ ಕಲ್ಕೊಂಬೇಕು. ಇಲ್ಲ ಇಲ್ಲ, ನಗು ಹೇಳೋನ ಪೊನ್ನಿತ್ರ ಅಂಗಡಿಗೆ ತಿತ್ತದೆ ಅಂತ.
ಲೇ ಇವನೇ ಕೊಡ್ತಾನೆ ಕಲ್ದಿರ, ಇವನ ಹತ್ರ 18 ದೆವ್ಗಳವೆ.
ಅಣ್ಣ ಅವಾಗಿದ್ವಣ್ಣ, ಇವಾಗ ಇಲ್ಲಣ್ಣ. ಯಾಕಣ್ಣ ನಾನು ನಿಂಗೆ ಸಿಕ್ಕಾಕ್ಸ್ತೇನೋ?
ಲೇ ಯಾಕ ಮಂತ್ರ ಹಾಕ ಮಂತ್ರ ನನ್ನ ತಂಗಿ ಕೊಡ, ಅದೇನೋ ಕೇಳಿದ್ದೆಲ್ಲ ನೀನು. ಇಲ್ಲ ಅಂತಂದ್ರೆ ನೀನು ಬಟ್ಟೆಗಳೋಗ್ದಂಗೆ ಒಗ್ದಾಕ್ಬಿಡ್ತೀನಿ ನೋಡ್ಕ.
ಅಲ್ಲಣ್ಣ, ಈ ಬಿತ್ತಿ ಈ ಬೇವಿನ ಸೊಪ್ಪು ಎಲ್ಲಿ ಏನು ಕಣ ತಂದಿಕ್ಕಿದ್ಯಾ?
ಲೇ ಮಂತ್ರ ಹಾಕ ಮಂತ್ರ, ಓದರ್ಕ ಬಂದವ್ರಿಗೆಲ್ಲ ನೀನು ಓಂ ಪಟ್ಟು ಸ್ವಾಹ ಅಂತ.
ತೋ ಯಾವ್ದಪ್ಪ ಇದು ನಂಗೆ ಕಾಣೆ ಬರ. ಲೇ ಕೊಚ್ಚ ಕೊರಲ್ಲ ನೀನು, ಮಡಿವಾಡಿ ಕೊಚ್ಚ ಕೊರಲ್ಲ. ಓ ಮರ್ಯಾದೆ ಕೊಟ್ಟು ಮಾತಾಡ್ಸಕೋ, ನಾನು ನಿಂಕಿನ್ನ ದೊಡ್ಡನಕೋ. ನೀನು ಆಯ್ತಂದ ಮಡಿವಾಡಿ ಕೊಚ್ಚ ಕೊರಲ್ಲ ಅಷ್ಟೇಳು. ನನ್ನ ಹತ್ರ ಇಲ್ಲಕ್ಕ, ನನ್ನ ಹತ್ರ ಇಲ್ಲ, ನನ್ನ ಹತ್ರ ಏನಿಲ್ಲ. ಇವಾಗೆಲ್ಲ ಕೊಚ್ಚ ಕೊರಲ್ಲ ಇಲ್ಲಕ್ಕ ನನ್ನ ಹತ್ರ. ಹೇಳಲೇ ಹೇಳ, ಕೊರಲೇನ ಕೊರಲ್ಲ? ಅಯ್ಯೋ ಅಕ್ಕ, ಯಾವಾಗ ಹೋಯ್ತಾ ಇದೆಯಕ್ಕ? ನಾನು ಏನ್ ತಪ್ಪು ಮಾಡಿದ್ದೀನಕ್ಕ? ಅಗ ಒಯ್ಬೇಡ ಅಕ್ಕ.
ಲೇ ಒಯ್ ಬೇಡ ಬೇಡ, ಸತ್ಗಿತ್ ಹೋದಾನು.
ಮಡುವಾಯಿ ಕೊಚ್ಚ ಕೊರಲ್ಲ ನೀನ? ಇಲ್ಲಕ್ಕೋ. ಪಂಡಿತರ ಅಂಗಡಿಗೆ ಸಿಗ್ತದೆ ಹೋಗಕ್ಕ. ಹೆಚ್ಚು ಜನ ಅವ್ನ್ ಕೊರಲ್ಲ ಅಂದ್ಮೇಲೆ ಇಲ್ಲಾಕ ನನಗೂ ಇದು. ನಾನು ಇತ್ತತ್ಕ ಪಂಡಿತರ ಅಂಗಡಿಗೆ ತಗೊಂಡು ಮನ್ಕನ ಓದ್ತಾ ಇದ್ನಲ್ಲ ನಾನು.
ಹೌದೇ, ಹೋಗು ಹೋಗ್ಲಿ, ಎಲ್ಲ ನೋಡ್ಕೊಂಡು ಹೋಗು.
ನೀನ್ ಇದೆಯಲ್ಲ, ನೀನ ಬಳ ಆದ ನೀನ.
ಅದಕ್ಕೆ ಅಲ್ಲಿ ಕೂತ್ಕೊಂಬಿಟ್ಟೆ?
ಪಂಡಿತರ ಅಂಗಡಿ ಇಲ್ಲಿಗೆ ತಾತದೇನ ಅಂತ ನೋಡ್ತಾ ಇದ್ನೆ.
ಏಯ್ ಕಾಣಿಸಲ್ಲ ಹೋಗು, ಎಲ್ಲ ನಮ್ಮನೆಗಳೇ ಹೋಗುವ.
ಲಮ್ಮ ಲಮ್ಮ ಲಮ್ಮ.
ಲೇ ಅಪ್ಪನ ಮೇಲೆ ಹೇಳ್ಬಿಟ್ಟು ಈಸ್ಕೊಂಬ ಹೋಗೆ.
ಇಡ, ನಾನು ಲಮ್ಮನ್ ಜೊತೆಗೆ ಮಾತಾಡಕ್ಕೋ. ಅಣ್ಣ, ನನ್ನ ಅಮ್ಮನ್ ಕೊಡ್ತೀನಿ ಅಣ್ಣ. ಅಣ್ಣ, ಬಸ್ ಚಾರ್ಜ್ ಕಣ ಕಾಸು ಕೊಡೋಣ.
ಲೇ ಹೋಗಂಗಿಲ್ಲ ನೀನು ಎಲ್ಕೂನು, ಇಲ್ಲೇ ಇರಬೇಕು. ನಮ್ಮ ತೋಟದಾಗ ಕೆಲಸ ಮಾಡು, ಬೆಳಗ್ಗೆಯಿಂದ ಸಾಯಂಕಾಲ. ಸಾಯಂಕಾಲ ಇಲ್ಲಿ ಶಾಪ್ ಹಾಕೊಂಡು ಕುತ್ಕೊಂಡು ಹೋಗೋರ್ಕ ಬರೋರ್ಕೆಲ್ಲ ಮಂತ್ರಗಳಾಗ್ತಾ ಇರ್ಬೇಕು.
ಹೋಗೋರ್ಕ ಬರೋರ್ಕ ಹೆಂಗಣ ಮಂತ್ರಗಳು ಹಾಕೋದು? ಅವ್ರ ಮಂತ್ರ ಹಾಕು ಅಂತ ಬಂದ್ರೆ ತಾನೇ ನಾನು ಮಂತ್ರ ಹಾಕೋದು. ಹೋಗೋರ್ಕ ಬರೋರ್ಕ ಮಂತ್ರ ಹಾಕಿಲ್ಲ, ಅವ್ರು ಸುಮ್ಮನೆ ಬಿಡ್ತಾರೆ ನನ್ನನ್ನ? ಇಟ್ಕೊಂಡು ವಾಂಚಾಕ್ತಾರೆ ಅಷ್ಟೇ.
ಲೇ ಅವರಷ್ಟು ಅವರೇ ಬಂದು ಮಂತ್ರ ಹಾಕ್ಸ್ಕೊಬೇಕಂತಾನೆ ನಿನ್ನ ಹತ್ರ?
ಊರಣ.
ಅವರಷ್ಟು ಅವರೇ ಬಂದು ಮಂತ್ರ ಹಾಕ್ಸ್ಕೊಳೋ ಜವಾಬ್ದಾರಿ ನಂದು, ಸರಿನಾ?
ಆಗ್ಬೋದಣ್ಣ, ಆಗ್ಬೋದು. ಲಲಮ್ಮ ಲಮ್ಮ ಲಮ್ಮ.
ಲೇ ಇದ್ಯಾಕೆ ಹಿಂಗ್ ಬಡ್ಕಂತ ಇದೆಯಾ?
ಲಮ್ಮ, ಇವಾಗ ನಂಗ ಬಿಡಿನ ಒಂದ್ ಅಚ್ಚ ದುಡ್ಡು ಬೇಕು, ಬೇಕಂದ್ರೆ ಬೇಕು ಅಚ್ಚೆ.
ಏನಕ್ಕೆ?
ನಗು ಹೇಳವನೆ ಮಡುವಾಡಿ ಪನಿತ್ರ ಅಂಗ್ರಾಗ ತಿತ್ತದೆ ಒಂದ್ ಅಚ್ಚ ತೊರೆಕೋ ತತಂಬ ಅಂತ. ನಾನಿವಾಗ ಪೊನ್ನಿತ್ರಕ ಒಂದ್ ಅಚ್ಚ ತೊತ್ತಿತ್ತು, ಅದು ತತಂಬರೇಕೋ.
ಹಂಗಂದ್ರೆ ಏನೇ?
ನಂಗೆ ಅದು ಗೊತ್ತಿಲ್ಲ ಅಮ್ಮ, ನಗು ಹೇಳಿರೋದು.
ಅಲ್ಲೇ ಗಾಡಿ ತಕೊಂಡಾಗ ಅವ್ನ ಕಾಲ್ ಮೇಲೆ ಹಾಕ್ಬಿಟ್ಟಿದ್ಯಲ್ಲ ಲೇ, ಏನೇ ಮಾಡೋದು? ಪಂಡಿತರು ನಾನೇ ಮೂಲೆ ಕುಂದ್ರಿಸ್ತೀನಿ ಅಂದಿದ್ದಕ್ಕ ಇಲ್ಲೇ ಕಟ್ಟಾಕ್ಸಿರಾಗಿತ್ತು, ಇಲ್ಲ ಅಂದ್ರೆ ಆಸ್ಪತ್ರೆ ಕನ ಕರ್ಕೊಂಡು ಹೋಗ್ಬೇಕಾಗಿತ್ತು. ಎಂತ ಕೆಲಸ ಮಾಡ್ತೀಯಲ್ಲೇ, ಕಟ್ಕೊಂಡಿರೋ ಗಂಡನ ಹುಷಾರಾಗಿ ನೋಡ್ಕೊಳ್ಳೆ. ಅವನೇ ಇರೋದು, ಹೊಟ್ಟೆಗುಟ್ಟಿರೋ ಮಕ್ಕಳು ಕೂಡ ಆಗಲ್ಲ. ಗಂಡಕ್ಕೆ ಎಂಡ್ರು, ಹೆಣ್ಣು ಎಂಡ್ರಿಗೆ ಗಣ್ಣು, ಅವರಿಬ್ರೇ. ಅವನು ಹುಷಾರಾಗಿ ನೋಡ್ಕ. ಏನಾಯ್ತೆ?
ನಗು ಕಾಲ ಮೇಲೆ ಗಾರಿ ಆಗ್ಬಿಟ್ಟಿದ್ನಲ್ಲಮ್ಮ, ನೀನು ಹೇಳಿ ಎಲ್ಲ ಗಣಕ ಎನ್ನೂರು ಎಣ್ಣಕ ಗನ್ನೂರು ಅಂತ. ಅಯ್ಯೋ, ನಂಗೆ ಗೊತ್ತಾಯಿಲ್ಲಲ್ಲಮ್ಮ, ನೀನ್ ಮುಂಚೆನೆ ಹೇಳ್ಕುದೇನ ನಂಕ ಎಂತದತ್ತ ಮಾರಿ ಎಲ್ಲಮ್ಮ ನೀನು ನೀನ್ ಪಾಚುಲ. ಅಯ್ಯೋ, ಎಂತದತ್ತ ಮಾರಿತೀನಮ್ಮ, ಕಾಲ ಮೇಲೆ ಹಾಕಿದ್ರೆ ತೊಳೋಯ್ತು ಉಕ್ಕನ್ನು, ತಲೆ ಮೇಲೆ ಹಾಕಿದ್ರೆ ಚದೋಗ್ತಾನಲ್ಲಮ್ಮ. ಎಂತದತ್ತ ಆಯ್ತಲ್ಲಮ್ಮ, ನೀನ್ ಎಲ್ಲ ನಂಗೆ ಹೇಳಕ್ಕೆ ಮುಂಚೆನೆ ಇವೆಲ್ಲನೂ ಉತ್ತಡಗ ನೋಗಂತ ಇದ್ನಲ್ಲ ನಾನು, ಯಾಕೆ ಇಂಥದತ್ತ ಮಾರಿದ್ ನೀನು?
ಓ ಕುರ್ಮ, ಹೋಗು. ಅದೇನೋ ಹೇಳಿದ್ನಂತಲ್ಲ, ಹೋಗಿ ಪಂಡಿತರ ಅಂಗಡಿಗೆ ತಕೋಗು. ನಿಮ್ಮ ಅಪ್ಪನ ಮೇಲೆ ಹೇಳ್ಬಿಟ್ಟು ನಿಮ್ಮ ಅಪ್ಪನ ಆಮೇಲೆ ಕೊಡ್ತಾನೆ ಕಾಸು.
ಹ್ಞೂನಲ್ಲಮ್ಮ, ತಗೊಂಡೋಗ್ತೀನಿ. ಇನ್ಮೇಲೆ ನಗು ನಾನು ಚೆನ್ನಾಗಿ ನೋಡ್ಕೊಂತೀನಲ್ಲಮ್ಮ.
ಅವನ್ನ ಚೆನ್ನಾಗಿ ನೋಡ್ಕೊಬೇಕು ನೀನು. ಬಿಸಿ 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 ಏನನ್ನ ಮಾಡ್ಕೊಡ್ತಾ ಇರು, ತಿಂತಾ ಇರ್ಲಿ. ಹೊಗೆ ಹೊಗೆ ಹೋಗ್ತಾ ಇರ್ಬೇಕು ಅಂತ ಅಡುಗೆ ಮಾಡ್ಕೊಡು. ಬಿರಿನ ಹುಷಾರಾತಾನೆ. ಇಸ್ಕೂಲ್ಗೆ ಹೋಗ್ಬೇಡ ಇವಾಗ.
ಹ್ಞೂನಲ್ಲಮ್ಮ, ಈ ಚುಲ್ಕ ಹೋಯಕ ಹೆಂಗೆ ಕಕ್ಕ ಹೋಗೋದಾ?
ಚಿಕ್ಕವನ ಇಲ್ಲ ದೊಡ್ಡವನ ಯಾರೋ ಬಂದು ಎತ್ಕೊಂಡಾಗ ಅಲ್ಲಿ ಬಿಡ್ತಾರೆ ಬಿಡು. ಪಾಠ ಮಾಡಿದಾದ್ಮೇಲೆ ಕರ್ಕೊಂಬರ್ತಾರೆ.
ಅಯ್ಯೋ ಪಾಪ ನಗು ಎಂತ ತತ್ತ ಆಯ್ತು. ಇಡಲ್ಲಮ್ಮ, ಪುನೀತ್ರ ಅಂಗಡಿಗೆ ಹೋಯ್ತು ತಕೊಂಡೋಗಿ ಕೊಡ್ತೀನಿ, ಇಡಲ್ಲಮ್ಮ.
ಹೋಗು. ಏ, ಏನ ಮಾಡ್ತಾ ಇದೆಯಾ ಚಿಲ್ಟಾರ್ಗ? ನಿನ್ನ ಹೆಸ್ರೇನಾ?
ಆ, ನನ್ನ ಹೆಸರು ನನ್ನ ಹೆಸರು ನನ್ನ ಹೆಸರು ಹೆಸರಿಲ್ಲ.
ಇದೇನಾ ಈ ಬಿತ್ತುಂಡೆ ಯಾರೋ ಹೊಡೆದಾಕಿರೋದು? ಅಯ್ಯೋ, ಇವ್ರ ಪಾಸ್ಕುಲ. ಇದೇನು ಕಬ್ಬೇವ್ ಸೊಪ್ಪಿ ಕಂಡಿದ್ಯಾ ಇಲ್ಲೇ?
ಆಗ ಎಣ್ಣೆ ಹೇಳಿದ್ದು ಓದರ್ಕ ಬಂದರ್ಕ ಎಲ್ಲ ಮಂತ್ರ ಹಾಕು ಅಂತ, ಅದಕ್ಕೆ ಇಲ್ಲಿ ಕುತ್ಕೊಂಡಿದ್ದೀನಿ.
ಓದೋರ್ಕ ಬಂದೋರ್ಕ ಮಂತ್ರ?
ಹ್ಞೂ.
ಅಯ್ಯೋ, ಅದೇನು ಮಾಡ್ಕೊಂಡು ಸಕ್ಕ ಹೋಗ್ಲಿ.
ಅಯ್ಯೋ, ಎಲ್ಕಪ್ಪ ಹೋಗೋದು, ಯಾವ ಊರ್ಕ ಹೋಗೋದು? ಇಲ್ಲೇನೋ ಬಂದ್ರೆ ನಂಕ ಏನೋ ನಾ ಮುಕ್ತಿ ಗಿಕ್ತಿ ಕೊಡ್ತಾರೇನೋ ಅಂತ ನಾನು ಬಂದ್ರೆ ಇವ್ರು ನೋಡಿದ್ರೆ ಹಿಂಗ ಆಟ ಆಡಿಸ್ತಾರೆ. ಈ ಹಣ್ಣು ಯಾರು? ಈ ಹಣ್ಣು ನನ್ನ ತಲಕ ಹಿಂಗ್ ತಿಂತಾನೆ, ಎಂತ ಕೆಲಸ ಆಗೋಯ್ತು?
ಬಾಮ್ಮ ಮೋ ಬಾಮ್ಮ, ಎಷ್ಟು ಚೆನ್ನಾಗಿ ಮಂತ್ರ ಹಾಕ್ತಾನೆ ಬಾ. ನಿಂಗೆ ಎಷ್ಟು ದಿನದಿಂದ ಮದುವೆನೇ ಆಗಿಲ್ಲ. ಹ್ಞೂ, ಮಂತ್ರ ಹಾಕ್ತಾನೆ ಬಾ, ಬಿರಿ ಮದುವೆ ಆಗೋತದೆ.
ನೀನ್ ಮದ್ವೆ ಆತೀಯ ನನ್ನ?
ಏ ಜಾಗ್ವಾರ, ಬೀಳ್ತಾವ ನಿನ್ ಕೇಟುಗಳ. ಹಾಕ್ಸ್ಕ ಹಾಕ್ಸ್ಕ ಮಂತ್ರ.
ನೀನ್ ಮದ್ವೆ ಆತೀನಂದ್ರೆ ನಾನು ಮಂತ್ರ ಹಾಕ್ಸ್ಕೊಂತೀನಪ್ಪ.
ಏ, ನಂಗೆ ಏನ್ರವಳೆ ಇಬ್ಬರು ಮಕ್ಳವ್ರೆ, ಇನ್ನೇನಿಲ್ಲ ಅಷ್ಟೇ. ನನ್ನನ್ನು ಬಟ್ಗ್ಲಾಗ್ದಂಗೆ ಒಗ್ದಾಕ್ಬಿಟ್ಟು ಹುಣ್ಸೆ ಮರಕ್ಕೆ ನೇಣಾಕ್ಬಿಡ್ತಾರೆ. ಹ್ಞೂ, ಏನಂತೀಯ ನೀನು? ನಾನು ಮದುವೆಗೆ ಆಗಕ್ಕಾಗಲ್ಲ. ಯಾವ್ದಾರ ಗಂಡು ಬರ್ತದ ಮದುವೆ ಆಗೋ ಗಂಡು. ಹಾಕ್ಸ್ಕ ಹಾಕ್ಸ್ಕೊ ಮಂತ್ರ.
ನೋ, ನಾನು ಮದುಗ್ಲಾಗಕ್ಕೆಲ್ಲ ಮಂತ್ರ ಹಾಕೋನಲ್ಲ ನೋ, ನಾನೆಲ್ಲ ಕೆರಕ್ ಬಾಬ್ ಮಾಡೋಣ ನೋ. ಹ್ಞೂ, ಈ ಕಾಶ್ಮೀರ ಅಂತದ್ದು ದೊಡ್ಡ ದೊಡ್ಡ ಕೆರ್ಕುರು ಮಾಡೋದಣ ನಾನು.
ಏನೋ ನೀನು ಹೇಳೋದು ನಂಗೆ ಅರ್ಥ ಆಗ್ತಾ ಇಲ್ಲಲೇ.
ಓ, ನಾನು ದೇವ್ಗಳಿಗೆ ಮಂತ್ರ ಹಾಕೋದಣ. ದೇವ್ಗಳಿಗ ಏನ್ ಕೆಲಸ ಹೇಳಿದ್ರೆ ಅವು ಮಾಡ್ತವೆ. ಹಂಗೆ ಅವನ ಬಂದು ಸಿಕ್ಕೊಂಡಿದ್ದ ನಾನು. ಹೋಗಿ ಇಂಥ ಕೆಲಸ ಮಾಡ್ಬಿಟ್ಟು ಬಾ ಅಂತಂದ್ರೆ ಹೋಗ ಆ ದೇವ್ಗಳು ಆ ಕೆಲಸ ಮಾಡ್ಕೊಂಡು ಬರೋವು. ಹ್ಞೂ, ಹತ್ತಿರ ಎತ್ತೆ ನಾನು ಬಾಟ್ಲಾಗ ಹಾಕಿಟ್ಬಿಡ್ತಾ ಇದ್ನೆ.
ಬಾಟ್ಲು ಬೇಕಾ ನಿಂಕ? ಬಾಟ್ಲು ಬೇಕಾ? ತತ್ತಿನ ತಡಿ. ನಮ್ಮ ಕೃಷ್ಣ ಮಾಮನ್ ಇಲ್ಲೇ ಎಲ್ಲ ಕುಳಿತು ಬಿಸಾಕೊಂಡು ತತ್ತಿನ ತಡಿ.
ನೋ, ಅರ್ಥ ಮಾಡ್ಕೊಳ್ಳೋಣ ನನ್ನನ್ನ.
ಥೋ, ಇವನು ಒಟ್ಟುರ್ದೋಗ. ಅಲ್ಲೋ, ಮಂತ್ರ ಹಾಕ್ತಾ ಇದ್ನಿ ಅಂದೆ, ಮಂತ್ರ ಹಾಕ್ಸ್ಕೊಳಕ್ ಜನಗಳು ಕರ್ಕೊಂಬತ್ತಾ ಇದ್ದೀನಿ. ಏನೋ ನಿಂದ ಗೋಳು ನಂಕ? ಏನು ಹೇಳು ಗೋಳ? ಅಮ್ಮನ್ ಮಂತ್ರಕ್ಕ ಆಕ ಮಂತ್ರ, ಮದುವೆ ಆಗ್ಬೇಕಾ ಅಮ್ಮನ್ಗೆ ನಾಳೆ ಇಷ್ಟೊತ್ಕ. ಹಂಗಾಕ ಮಂತ್ರ ಹಾಕ ಅಂದ್ರೆ ನೋಡ್ತಾನೆ. ಆಗ ಮಂತ್ರ. ಏ ಜಗ್ವಾರ, ಅಲ್ಲಿ ಕೂತ.
ಹಾಕಪ್ಪ ಮಂತ್ರ. ದೊಡ್ಡ ಸಾವುಕಾರ ಮನೆಗೆ ಹೋಗ್ಬೇಕು. ಹ್ಞೂ, ಇಂಥ ಶಾನ್ ಬಗ್ರ ಮನೆಗೆ ಸೊಸೆ ಹೋಗ್ಬೇಕು ನಾನು.
ಓಂ ಚೀಂ ಪಟ್ಟು ಸ್ವಾಹ. ಓಂ ಚೀಂ ಸರ್ವನಾಶ ಆಗೋಗ. ಓಂ ಚೀಂ ಚಾಪೆ ಕಿತ್ಕೊಂಡು ಹೋಗ. ಓಂ ಚೀಂ ನಿನ್ ಮಕದ ಮೇಲೆ ಮಣ್ಣಾಕ.
ಲೇ, ನೀನು ಮದುವೆ ಆಗಕ್ಕೆ ಮಂತ್ರ ಆಗ್ತಾ ಇದೆಯಾ ಇಲ್ಲ ನೆಗೆದು ಬಿತ್ತು ಹೋಗಕ್ಕೆ ಮಂತ್ರ ಆಗ್ತಾ ಇದೆಯಾ? ಲೇ ನೀನು ಪಾಸ್ಕೊಲ.
ಅಣ್ಣ, ನೋ ಅಣ್ಣ.
ಏನ ಏನು ಹೇಳ?
ಲೇ, ಹಾಕ್ಲೇ ಮಂತ್ರ. ಲೇ, ಇವ್ನು ಯಾವ ನೀವು ಕಿತ್ತದ ಮಕ್ಕಳು ಬೆಂಕಿಕ್ಕ?
ಅಕ್ಕೋ, ನಂಕ ಮರ್ಯಾದೆ ಕೊಡ್ರಕ್ಕೋ. ನಾನು ಎಂತ ಮಂತ್ರವಾದಿ ಅಕ್ಕ. ಒಂದು ದಿವಸಕ್ಕೆ 2 ಲಕ್ಷ 3 ಲಕ್ಷ ಸಂಪಾದನೆ ಮಾಡ್ಕೊಂತ ಇದ್ದು ಮರ್ಯಾದೆ ಕೊಟ್ರಕ್ಕೋ. ಎಂತ ಪರಿಸ್ಥಿತಿ ತಂದು ಕೊಟ್ನಪ್ಪ ಈ ಭಗವಂತನ. ಅಯ್ಯೋ ನಮ್ಮಪ್ಪ.
ಲೇ, ನಿಮ್ಮ ಮಂತ್ರಕ್ಕ.
ಮೋ ಜೇಮ ಜೇಮ.
ಲೇ, ನಿಂಗ 500 ರೂಪಾಯಿ ಕೊಡ್ತೀನಿ, 500 ರೂಪಾಯಿ.
ನೀನ್ 500 ರೂಪಾಯಿ ಇಟ್ಕೊಂಡು ನಾನೇನಕ್ಕ ಮಾಡ್ಲಿ?
501 ರೂಪಾಯಿ ಕೊಡ್ತೀನ, 1 ರೂಪಾಯಿ ಕೊಡ್ತೀನಿ. ಇವಾಗ ಇಲ್ಲಿಂದ ಹೋದ್ನಲ್ಲ, ಆ ಯಪ್ಪನು ನನ್ನ ಮದುವೆ ಆಗಬೇಕು, ಹಂಗೆ ಮಾಡ.
ನೀನ್ ಕೂಡ 500 ರೂಪಾಯಿ ನಾನು ಕೆಲಸ ಮಾಡ್ಬೇಕೆ?
ಇಲ್ಲ, 1000 ರೂಪಾಯಿ ಕೊಟ್ಬಿಡ್ತೀನಿ, 1000 ರೂಪಾಯಿ ಕೊಟ್ಬಿಡ್ತೀನಿ. ಆ ಯಪ್ಪನು ನನ್ನನ್ನು ಮದುವೆ ಆಗಬೇಕು, ಹಂಗೆ ಮಾಡ್ಕೊಡ.
ಫಸ್ಟ್ 1000 ರೂಪಾಯಿ ಕೊಡಕ. ಹ್ಞೂ, ಕೊಡು.
ಇಲ್ಲ ಇಲ್ಲ, ಆ ಯಪ್ಪ ನನ್ನ ಕತ್ತಿಗೆ ತಾಳಿ ಕಟ್ಲಿ, ಆಮೇಲೆ ಅಲ್ಲೇ 1000 ರೂಪಾಯಿ ಕೊಡ್ತೀನಿ. ಹ್ಞೂ.
ಓ ಜೇಮ, ಬಾಮ. ಮೌ ಮೌ, ಮದುವೆ ಇಲ್ದವ್ರಿಗೆಲ್ಲ ಮದುವೆ ಮಾಡಿಸ್ತಾನೆ ಬಾಮ ಅಯ್ಯಪ್ಪನ.
ಅದ್ಯಾಕೆ ಮದ್ವಿಲ್ಲ? ಏನಲ್ಲ ಸಿಕ್ಕೋಣ ಹಿಂಗೆ ಹೇಳ್ತಾ ಇದೆಯಾ?
ಏ ಬಾ ನೀನು. ಏ, ಆ ಅಮ್ಮನ್ಗೆ ಮದುವೆ ಆಗ್ಬೇಕು ಮಂತ್ರಕ್ಕ, ಆ ಅಮ್ಮನ್ ಜಯಮ್ಮನ್ಕ.
ನಾವು ನಾನು ಮದುವೆ ಮಾಡ್ಸೋ ಪುರೋಹಿತ್ನೇನಣ್ಣ? ಪುರೋಹಿತ್ನಾ? ನಾನು ಅವನಲ್ಲ, ನಾವು ನಾನು ಬೇರೆನೋ. ನಾನು ಅವನಲ್ಲ, ನಾನು ಅವನಲ್ಲ ನಾವು.
ವಾ, ಇವ್ನು ನೋಡ್ತಾ ಇದ್ರೆ ನಂಗೆ ಕೋಪ ಬರ್ತದೆ. ದೊಡ್ಡದು ಒಂದು ಕಲ್ ತಂದು ತಲೆ ಮೇಲೆ ಹಾಕ್ಬಿಡ್ತೀನಿ ನೋಡ್ಕ. ಹೇಳ್ದ ಮತ್ತೆ ಕೇಳಬೇಕು. ಮೋ ಜಯಮ್ಮ, ಮದುವೆ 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 ಆಗ್ತದೆ, ಅವ್ನ ಕೈಲಿ ಮಂತ್ರ ಹಾಕ್ಸ್ಕಮ್ಮ.
ಯಾಕಲ್ಲ ಎತ್ತ ಸಾಕು, ಈ ವಯಸ್ಸಿನಾಗ ನಂಗೆ ಮದುವೆ ಬೇಕೇನಾ?
ನಾನು ನೋಡ್ಲಾರ್ನಮ್ಮ, ನೀನು ಆ ಪಟೇಲಪ್ಪನ ಕದ್ದು ಮುಚ್ಚಿ ಓಡಾಡೋದು. ಮದುವೆ ಮಾಡ್ಕೊಂಬಿಟ್ರೆ ಇಬ್ರು ರಾಜಾರೋಷವಾಗಿ ಓಡಾಡ್ರಿ.
ಲೇ, ಏನ ಮಾತಾಡ್ತಾ ಇದೀಯ ಚಿಕ್ಕೋನೆ? ನೀನೇನು ನೋಡಿದ್ದೀನಾ? ನೋಡಿದ್ದೀನಾ? ನಿಮ್ಮ ಅಪ್ಪನ ಕೇಳ್ತೀನಿರ, ಅವನೇನ ಮನೆಗೆ ನಿಮ್ಮ ಅಪ್ಪನ ಕೇಳ್ತೀನಿ ರೀ ಮಾತು. ದೊಡ್ಡವರು ಚಿಕ್ಕೋರ, ನಮ್ಮ ಮರ್ಯಾದೆ ಇಲ್ಲ ನನಗೆ. ಏನು ಮಾತುಗಳ ಮಾತಾಡ್ತಾ ಇದೀಯಾ?
ಮೌ, ಏನು ಹೇಳ್ತಾ ಇರೋದು ನಾನು? ನೀವಿಬ್ರು ಕದ್ದು ಮುಚ್ಚಿ ಓಡಾಡೋದು ನಾನು ನೋಡ್ಲಾರೆ ಇಬ್ರು ಮದುವೆ ಮಾಡ್ಕೊಳ್ರಮ್ಮ ಅಂತ ಹೇಳ್ತಾ ಇದ್ದೀನಿ. ಅದ್ರಾಗ ತಪ್ಪೇನದೆ ಹೇಳು, ಹೇಳು, ತಪ್ಪೇನದೆ?
ಏನು ಮಾತಾಡ್ತಾರೆ ನೋಡು, ದುರಂಕಾರಗಳು.
ಲೈ, ಹಾಕ ಮಂತ್ರ, ಮಂತ್ರಕ.
ನಂಗೆ ಬರಲ್ಲಣ್ಣ, ಬರಲ್ಲ ನಂಗೆ ಮಂತ್ರ ಗಿಂತ್ರ ಹಾಕಕ್ಕ. ನಿಮ್ಮ ತೋಟದ ಏನು ಕೆಲಸ ಇದ್ರೆ ಹೇಳು, ಮಾಡ್ತೀನಿ. ನಂಗೆ ಮಂತ್ರ ಗಿಂತ್ರ ಹಾಕಕ್ ಬರಲ್ಲ.
ಜಾಗ್ವಾರ್ ಕಾಕ.
ಅಲ್ಲಿ ಹೇಳ್ತಾಳೆ, 1000 ರೂಪಾಯಿ ಕೊಡ್ತೀನಿ, ನೀನು ಅಮ್ಮನ ಮೊದಲೇ ಮಂತ್ರ ಹಾಕು ಅಂತ ಹೇಳ್ತಾವಳೆ.
ಏನ್ ಜಾಗ್ವಾರ ಸಮಾಚಾರ? ನಾನು ಸುತ್ತಿ ಕಾಕ ನಾ ಬಂದಿದ್ದೆ ಅಂದ್ರೆ ದೊಡ್ಡ ಕಲ್ ತಂದು ಮೇಲೆ ಹಾಕ್ಬಿಡ್ತೀನಿ, ಹುಷಾರ. ಓಹ್.
ಅಯ್ಯೋ, ನಾನು ಹಂಗಲ್ಲಪ್ಪ ಹೇಳಿದ್ದು.
ಎದೆ ಮೇಕ, ಎದೆ ಮೇಕ. ನೀನಂತ ಸುತ್ತಮುತ್ತ ಇದ್ರೆ ಅಷ್ಟೇ ಕಾಂಪಿಗಳು ಅಲ್ಡತ್ತವೆ. ಎದೆ ಮೇಲ್ಕ, ಎದ್ದೇಳು ಇಲ್ಲಿಂದ, ಜಾಗ ಖಾಲಿ ಮಾಡು. ನಮ್ಮ ಮನೆ ಕಡೆ ತಿರುಗಿ ನೋಡ್ದಯ್ಯ. ಹಾಂ, ನಡೆ.
ಮುಂದುವರಿಯುವುದು.